ಆರ್‌ಸಿಬಿ ಫ್ರಾಂಚೈಸಿ ಖರೀದಿಸುವ ಕುರಿತು ಮೌನ ಮುರಿದ ಡಿಕೆ ಶಿವಕುಮಾರ್, ಪುತ್ರಿಯನ್ನ ಮಾಡ್ತಾರಾ ಓನರ್? ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಫ್ರಾಂಚೈಸಿಯ ಮಾಲೀಕರಾದ ಡಿಯಾಜಿಯೋ ತಂಡವನ್ನ ಮಾರಾಟ ಮಾಡಲು ಮುಂದಾಗಿದ್ದಾರೆ ಎಂಬ ಸುದ್ದಿ ನಿನ್ನೆಯಿಂದ ದೊಡ್ಡ ಮಟ್ಟದಲ್ಲಿ ಹರಿದಾಡುತ್ತಿದೆ. ಹೌದು, ನಿನ್ನೆಯಿಂದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಫ್ರಾಂಚೈಸಿಯನ್ನ ಮಾರಾಟ ಮಾಡಲು ಮಾಲೀಕರು ಯೋಜನೆ ರೂಪಿಸಿದ್ದಾರೆ ಎಂಬ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಗೆಲುವಿನ ನಂತರ $2 ಬಿಲಿಯನ್ ಮೌಲ್ಯವನ್ನ ಹೊಂದಿರುವ ಫ್ರಾಂಚೈಸಿಯನ್ನ ಯಾರು ಕೊಳ್ಳಲಿದ್ದಾರೆ ಎಂಬ ಚರ್ಚೆ ಸಹ ಇದರ ಬೆನ್ನಲ್ಲೇ ಆರಂಭವಾಗಿದೆ. ಅದರಲ್ಲಿಯೂ ಡಿಕೆ ಶಿವಕುಮಾರ್ ಪುತ್ರಿ ಐಶ್ವರ್ಯ ಶಿವಕುಮಾರ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನ ಖರೀದಿಸಲಿದ್ದಾರೆ ಎಂಬ ಪೋಸ್ಟ್ಗಳು ಎಕ್ಸ್ ಖಾತೆಯಲ್ಲಿ ಹರಿದಾಡಿವೆ. ಕರ್ನಾಟಕದ ತಂಡಕ್ಕೆ ಕನ್ನಡಿಗರೇ ಮಾಲೀಕರಾದರೆ ಒಳ್ಳೆಯದು, ಡಿಕೆ ಶಿವಕುಮಾರ್ ಪುತ್ರಿ ತಂಡವನ್ನ ಖರೀದಿಸಲಿ ಎಂದು ಹಲವು ನೆಟ್ಟಿಗರು ಕಮೆಂಟ್ ಮಾಡಿದ್ದರು. ಕೆಲವರು ಈ ತಂಡವನ್ನ ಡಿಕೆ ಶಿವಕುಮಾರ್ ಕುಟುಂಬ ಖರೀದಿಸಲು ಮುಂದಾಗಿದೆ ಎಂದಿದ್ರು. ಈ ಊಹಾಪೋಹಗಳಿಗೆಲ್ಲ ತೆರೆ ಎಳೆದಿರುವ ಡಿಕೆ ಶಿವಕುಮಾರ್, ನಾನು ಹುಚ್ಚು ಮನುಷ್ಯನಲ್ಲ, ಚಿಕ್ಕ ವಯಸ್ಸಿನಿಂದ ಕೆಎಸಿಎ ಸದಸ್ಯನಾಗಿದ್ದೇನೆ ಅಷ್ಟೇ. ಮ್ಯಾನೇಜ್ಮೆಂಟ್ನಲ್ಲಿ ಭಾಗಿಯಾಗುವ ಆಫರ್ ಬಂದರೂ ನನಗೆ ಸಮಯವಿಲ್ಲ. ನನ್ನ ಸ್ವಂತ ಶಿಕ್ಷಣ ಸಂಸ್ಥೆಯನ್ನೇ ನನ್ನ ಕುಟುಂಬದವರಿಗೆ ಬಿಟ್ಟುಕೊಟ್ಟು ಬಂದಿರುವ ನನಗೆ ಆರ್‌ಸಿಬಿ ಯಾತಕ್ಕೆ ಬೇಕು? ನಾನು ರಾಯಲ್ ಚಾಲೆಂಜರ್ಸ್ ಅನ್ನ ಸಹ ಕುಡಿಯುವುದಿಲ್ಲ ಎಂದು ಹೇಳಿಕೆ ನೀಡಿದ್ದಾರೆ.
Even I don't drink Royal Challenge also. I am not a mad man. I am just a member of the Karnataka Cricket Association from my younger days. That's all. I don't have time. Though I had offers to be a part of the management, I have not gone to any this one. I don't have time for my own education institution. I have resigned and left it to my other family members to take care of it. Why I need RCB? Even I don't drink Royal Challenge also.